ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಎವರೆಸ್ಟ್ ಪರ್ವತವನ್ನು ಹತ್ತಿದಂತಹ ತೇನ್ ಸಿಂಗ್ರವರ ಕಥೆಯನ್ನು ಹೇಳ್ತಾ ಇದ್ದೀನಿ. ನಮಗೆಲ್ಲ ಗೊತ್ತು, ಸಾವಿರದ ಒಂಬೈನೂರ ಐವತ್ತ್ಮೂರು ಮೇ ಇಪ್ಪತ್ತೊಂಬತ್ತರಂದು ಬಹಳ ಮಹತ್ತರವಾದ ದಿನ. ಯಾಕಪ್ಪ ಅಂದರೆ ಅವತ್ತು ಹಿಲೇರಿ ಮತ್ತು ತೇನ್ ಸಿಂಗ್ ಎವರೆಸ್ಟ್ ಪರ್ವತವನ್ನು ಹತ್ತಿದ್ರು. ಆಗ ತೇನ್ ಸಿಂಗ್ರವರಿಗೆ ಸುಮಾರು ನಲವತ್ತು ವರ್ಷ ವಯಸ್ಸಾಗಿತ್ತು. ಅವರನ್ನು ಅಭಿನಂದನೆ ಮಾಡಬೇಕು ಅಂತ ಹೇಳಿ ಪತ್ರಿಕೆಯವರೆಲ್ಲ ಬಂದಿದ್ದರು. ಅದರಲ್ಲಿ ಒಬ್ಬ ವ್ಯಕ್ತಿ ಅವರನ್ನು ಪ್ರಶ್ನೆ ಮಾಡ್ತಾನೆ, ನಲವತ್ತರ ವಯಸ್ಸಿನಲ್ಲಿ ಇಂತಹ ಮಹತ್ ಸಾಧನೆಯನ್ನು ಮಾಡಿ ನಿಂತಿರುವ ನಿಮಗೆ ಹೇಗನ್ಸುತ್ತೆ ಅಂತ ಹೇಳಿ ಕೇಳ್ತಾರೆ. ಆವಾಗ ತೇನ್ ಸಿಂಗ್ರವರು ಹೇಳ್ತಾರೆ, ನಾನು ಎವರೆಸ್ಟ್ ಪರ್ವತವನ್ನು ಇವತ್ತು ಹತ್ತಿದೆ ಅಂತ ನಿಮಗೆ ಯಾರು ಹೇಳಿದ್ದು? ನಾನು ಹತ್ತಿದ್ದು ನನ್ನ ಹತ್ತನೇ ವಯಸ್ಸಿನಲ್ಲಿ ಅಂತ ಹೇಳಿದಾಗ ಅವರಿಗೆಲ್ಲ ಆಶ್ಚರ್ಯ ಆಗುತ್ತೆ. ಆವಾಗ ಅವರು ಸುಮ್ಮನೆ ಅವ್ರ ಮುಖವನ್ನು ನೋಡುವಾಗ ಮತ್ತೆ ತೇನ್ ಸಿಂಗ್ರವರೇ ಉತ್ತರವನ್ನು ಕೊಡ್ತಾರೆ, ನನ್ನ ಜೀವನಾಧಾರಕ್ಕೆ ನಾನು ಇಪ್ಪತ್ತೈದು ಮೇಕೆಗಳನ್ನು ಪ್ರತಿದಿನ ಮೇಯಿಸ್ಕೊಂಡು ಬರ್ತಾ ಇದ್ದೆ. ನಮ್ಮದೊಂದು ಬುಡಕಟ್ಟು ಜನಾಂಗದ ಬಡ ಕುಟುಂಬ. ನನ್ನ ತಾಯಿ ಪ್ರತಿದಿನ ನನಗೆ ನನ್ನನ್ನು ಪರ್ವತದ ತಪ್ಪಲಿನಲ್ಲಿ ಕರ್ಕೊಂಬಂದು ಬಿಡ್ತಾಯಿದ್ರು. ಜೊತೆಗೆ ಊಟದ ಬುತ್ತಿಯನ್ನು ಕೊಡ್ತಾಯಿದ್ರು. ಒಂದು ಮಾತನ್ನು ಹೇಳ್ತಾಯಿದ್ರು, ಇಪ್ಪತ್ತೈದು ಮೇಕೆಗಳನ್ನು ಜಾಗೃತೆಯಿಂದ ಮೇಯಿಸಿಕೊಂಡು ಬಾ ಅಂತ ಹೇಳಿ ಹೊರಡುವ ಮುಂಚೆ ಪರ್ವತ ಶ್ರೇಣಿಗಳತ್ತ ಕೈ ತೋರಿಸಿ ತಾಯಿ ಹೇಳ್ತಾ ಇದ್ರು, ಮಗು ಅಲ್ಲಿ ಕಾಣುತ್ತಿರುವುದು ಎವರೆಸ್ಟ್ ಪರ್ವತ, ಇದುವರೆಗೂ ಯಾರೂ ಸಹ ಆ ಪರ್ವತವನ್ನು ಹತ್ತಿಲ್ಲ, ನೀನು ಹತ್ತುತ್ತೀಯಾ ಅಂತ ಹೇಳಿ ಕೇಳಿ ಕೆನ್ನೆ ಸವರಿ ಹೋಗುತ್ತಿದ್ರು. ಇಡೀ ದಿನ ನಾನು ಏನು ಮಾಡ್ತಾ ಇದ್ದೆ ಅಂದರೆ ಮೇಕೆಗಳನ್ನು ಮೇಯಿಸುತ್ತಾ ಒಮ್ಮೆ ಮೇಕೆಗಳನ್ನು ನೋಡ್ತಾ ಇದ್ದೆ, ಮತ್ತೊಮ್ಮೆ ಎವರೆಸ್ಟ್ ಪರ್ವತವನ್ನು ನೋಡ್ತಿದ್ದೆ. ಆ ಪರ್ವತವನ್ನು ಹತ್ತುವ ಹಗಲುಗನಸು ಕಾಣುತ್ತಾ ಸುತ್ತುತ್ತಿದ್ದೆ. ಅಂದು ಮಾನಸಿಕವಾಗಿ ಹತ್ತಲು ನಾನು ಪ್ರಾರಂಭಿಸಿದೆ, ಇಂದು ದೈಹಿಕವಾಗಿ ಹತ್ತಿದ್ದೇನೆ ಅಂತ ಹೇಳಿ ಅವರು ಹೇಳ್ತಾರೆ. ಈ ಅಂದರೆ ನನ್ನ ತಾಯಿ ನನ್ನನ್ನು ಯಾರೂ ಎವರೆಸ್ಟ್ ಪರ್ವತವನ್ನು ಹತ್ ಹತ್ತಿಲ್ಲ, ನೀನು ಹತ್ತುತ್ತೀಯಾ ಅಂತ ಹೇಳಿ ಕೇಳ್ತಾ ಇದ್ರಲ್ಲ, ಆ ಮಾತೇ ನನಗೆ ಎವರೆಸ್ಟ್ ಪರ್ವತವನ್ನು ಹತ್ತಲಿಕ್ಕೆ ಸ್ಫೂರ್ತಿ. ಇದನ್ನು ಕೇಳಿದಂತಹ ಎಲ್ರಿಗೂ ಅನಿಸುತ್ತೆ, ಅಬ್ಬಾ ಎಂಥ ತಾಯಿ, ಎಂಥ ಮಗ. ಈಗಿನ ಕಾಲದಲ್ಲಿ ಮರವ ಮರವನ್ನು ಸಹ ಹತ್ತಬೇಡ, ಬಿದ್ದರೆ ಪೆಟ್ಟಾದೀತು ಅಂತ ಹೇಳ್ತಕ್ಕಂಥ ವಿದ್ಯಾವಂತ ತಾಯಿ ತಂದೆಯಲ್ಲಿ ಎವರೆಸ್ಟ್ ಪರ್ವತವನ್ನೇ ಹತ್ತು ಎಂದು ಹೇಳಿದ ಆ ಅವಿದ್ಯಾವಂತ ತಾಯಿಯಲ್ಲಿ. ಅಂದರೆ ನಾವು ಮಕ್ಕಳ ಹೆಸರನ್ನು ಚರಿತ್ರೆಯ ಪುಟಗಳಲ್ಲಿ ಸೇರಿಸಬೇಕು ಅಂದರೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು, ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು, ಸಾಧ್ಯವಾದರೆ ಒಂದು ಮಹತ್ತರ ಸಾಧನೆಯನ್ನು ಮಾಡಲು ಸಲಹೆಯನ್ನು ಕೊಡಬೇಕು. ಒಟ್ಟಾರೆಯಾಗಿ ಮಕ್ಕಳಿಗೆ ನಾವು ತಂದೆ ತಾಯಿಗಳು ಸ್ಫೂರ್ತಿಯ ನೆಲೆಯಾಗಿರಬೇಕು ಅಂತಕ್ಕಂಥದ್ದು ಈ ಕಥೆಯ ನೀತಿ. ಧನ್ಯವಾದಗಳು.